ಸರ್, ನಾವೊಂದು ರಿಪೋರ್ಟ್ ಮಾಡಕ್ಕೆ ಬಂದಿದ್ದೀವಿ ಸರ್, ಶಿರಾಯಿಂದ ಬುಕ್ಕಾಪಟ್ಟಣ ಹೋಬ್ಳಿ,
ಹಾಂ,
ಬಂಗಾರೆಟ್ಟಿ ಅಂತ ಹೇಳಿ, ಬಂಗಾರೆಟ್ಟಿ ಅಂತ.
ಎಲ್ಲಿ? ಹಾಂ,
ಸರ್, ರಿಪೋರ್ಟ್ ಮಾಡ್ಬೇಕಾದ್ರೆ ನಿಮ್ಮ ತಂದೆಯವರ ಹೆಸರು ಅಂದರೆ ಶಿರಾ ಶಾಸಕರು ಜಯಚಂದ್ರ ಅವರ ಹೆಸರು ಜಾಸ್ತಿ ಕೇಳಿ ಬರ್ತಾ ಇದೆ. ಅಂದರೆ ಏನು ವಿಚಾರ ಅಂದರೆ, ಈ ಜಮೀನು ಏನೋ ಈ ನಿಮ್ಮ ತಂದೆಯವರು ಜಯಚಂದ್ರ ಅವರ ಆಪ್ತರಂತೆ ಹೆಬ್ಬೆಟ್ ಚಂದ್ರಪ್ಪ ಅಂತ ಗುತ್ತಿಗೆದಾರರು,
ಏನು? ಹಾಂ ಹಾಂ ಹಾಂ
ಅವರೇನೋ ಇವರಿಗೆ ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ. ಆಮೇಲೆ ಯಾರ್ದೋ ಹೆಸರಲ್ಲಿ ಜಮೀನು ಇದು ಮಾಡಿರೋದು, ಅಂದರೆ ಯಾರೋ ಭಾಗ್ಯಮ್ಮ ಅನ್ನೋ ಹೆಸರಿಗೆ ಈ ಜಮೀನು ಆಗಿರೋದು, ಅದು ವಿಚಾರವಾಗಿ ವ್ಯವಹಾರ ಆಗಿದೆ.
ಹಾಂ
ಈ ಹೆಬ್ಬೆಟ್ ಚಂದ್ರಪ್ಪ ಅನ್ನೋರು ಬಂದು ಇವ್ರಿಗೆ ಟಾರ್ಚರ್ ಕೊಡೋದೆಲ್ಲ ಮಾಡ್ತಾ ಇದ್ದಾರೆ ಅಂತ ತುಂಬ ನಿಮ್ಮ ತಂದೆಯವರ ಹೆಸರು ಕೇಳಿ ಬರ್ತಾ ಇದೆ ಇಲ್ಲಿ. ಯಾಕಂದ್ರೆ ಇಲ್ಲಿ ಒಡನಾಟ ಚೆನ್ನಾಗಿದೆ, ನಿಮಗೂ ಒಡನಾಟ ಚೆನ್ನಾಗಿದೆ, ಶಿರಾದ್ದು ಒಡನಾಟ ಚೆನ್ನಾಗಿದೆ, ನಿಮ್ಮ ತಂದೆಯವ್ರಿಗೂ ಒಳ್ಳೆ ಹೆಸರಿದೆ. ಇವ್ರು ನೋಡಿದ್ರೆ ನಿಮ್ಮ ತಂದೆಯವ್ರ ಹೆಸರು ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಹೆಬ್ಬೆಟ್ ಚಂದ್ರಪ್ಪರು ಅಂತ ಇವರು ರೈತರು ಹೇಳ್ತಾ ಇದ್ದಾರೆ, ಕೆಂಗಣ್ಣ ಅಂತ ರೈತರು.
ಹಾಂ. ಇಲ್ಲ, ನಾನು ಅದ್ರ ಬಗ್ಗೆ ಕೇಳಿದ್ದೀನಿ, ಆ ಇಶ್ಯೂ ಬಗ್ಗೆ ನಾನು ಮಾತಾಡಿದ್ದೀನಿ. ಜನನೂ ಕೂಡ ನನಗೆ ಬಂದು ಕಂಪ್ಲೇಂಟ್ ಮಾಡಿದ್ದಾರೆ.
ಹಾಂ ಸರ್.
ಇದು ಅಕ್ಷರ ಸಹಿತ ನಿಜ.
ಹ್ಞೂ ಹ್ಞೂ
ಅವ್ರಿಗಾಗಿರೋ ಮೋಸ ನಾನು ಕಣ್ಣಾರೆ ಕಂಡಿದ್ದೀನಿ.
ಹಾಂ
ಆಮೇಲೆ ಹಿಂದೆ ಕೂಡ ನೀವೇ ಯಾರೋ ರಿಪೋರ್ಟ್ ಮಾಡಿದ್ರಿ, ಈ ತರ ಈ ಬಡಪಾಯಿ ಇವ್ರಿಗೆ ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಿ.
ಹಾಂ ಹೌದು.
ಅಲ್ಲಿ ನಡೆದಿರೋದು ಇಷ್ಟೇನೆ.
ಹಾಂ ಸರ್.
ಈಗ ಈ ನಮ್ಮ ಮುಖಂಡರು ಏನಿದ್ದಾರೆ, ಅವರು ಬಹಳ ಒಳ್ಳೆ ಮನುಷ್ಯರು.
ಹಾಂ
ಅವರು ಯಾರೋ ಅವರ ಪಾಪ ಅವ್ರ ಮಗಳಿಗೆ ಮದುವೆ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಯಾರ ಹತ್ರನೂ ಈ ಹೆಬ್ಬೆಟ್ ಚಂದ್ರಣ್ಣ ಅಂತ ಏನಿದ್ದಾರೆ ನೀವು ಹೇಳ್ತಿದ್ದೀರಲ್ಲ, ಅವ್ರ ಹತ್ರ ಹೋಗಿ ಸಾಲವನ್ನ ಪಡಿತಾರೆ.
ಹಾಂ ಹಾಂ
ಸಾಲ ಪಡೆದಂತ ಸಂದರ್ಭದಲ್ಲಿ ಅವ್ರ ಆಸ್ತಿನ ಅಡ ಇಟ್ಟು ಸಾಲ ಪಡಿತಾರೆ. ಆದ್ರೆ ಅವನೇನು ಮಾಡ್ತಾನೆ, ಸೇಲ್ ಡೀಡ್ ಮಾಡಿಸ್ತಾನೆ, ಅಬ್ಸಲ್ಯೂಟ್ ಸೇಲ್ ಡೀಡ್.
ಹಾಂ ಹಾಂ ಓ ಹೋ ಹೋ ಹೇಳಿ ಸರ್.
ಇದು ಮೂರು ಪಂಗನಾಮ, ಬಡವರಿಗೆ ಮೂರು ಪಂಗನಾಮ ಇಡುವಂತ ಈ ಕಾರ್ಯ ಮಾಡಿದಾನೆ ಇವನು. ಯಾರೇ ಆಗ್ಲಿ, ಇವನು ಯಾರೇ ಆಗ್ಲಿ ಮಾಡಬಾರ್ದು, ಇದು ಪಾಪದ ಕೆಲಸ.
ಹಾಂ ಸರ್. ಹೌದು ಹೌದು.
ಆದ್ರಿಂದ ಇದು ನಡೆದಿರುವಂತದ್ದು ಇದು. ಆಮೇಲೆ ಲೀಗಲಿ ಅವನು ಕರೆಕ್ಟ್ ಇದೆ, ಇವ್ರು ಬರ್ಕೊಟ್ಬಿಟ್ಟಿದ್ದಾರೆ ಪಾಪ ಅಮಾಯಕರು.
ಹಾಂ ಹಾಂ
ಇವತ್ತಿನ ದಿನ ಕೋರ್ಟ್ ಅಲ್ಲಿ ಎಲ್ಲೋ ಒಂದು ಕಡೆ ಅವ್ರಿಗೆ ಅವ್ರ ಆದೇಶ ತಗೊಂಬಂದು ಇವ್ರಿಗೆ ಟಾರ್ಚರ್ ಮಾಡೋಂಥ ಕೆಲಸ ಮಾಡ್ತಾ ಇದಾರೆ. ಇಲ್ಲಿ ನಮ್ಮ ತಂದೆಯವರ ಹೆಸರು ಒಂದ್ ಕಡೆ ಇರ್ಬೋದು, ಅವ್ರು ಮುಖಂಡರು ಇರ್ಬೋದು, ಯಾವಾಗೋ ಅವ್ರ ಪ್ರೀತಿ ಪಾತ್ರರ ಮುಖಂಡರು ಇರ್ಬೋದು. ಆದ್ರೆ ಇವ್ರು ಮಾಡ್ತಿರೋಂಥ ಕೆಲಸ ಇದು ಸತ್ಯಾಂಶ. ನಾನು ಇದ್ರ ಬಗ್ಗೆ ನಾನು ಕರೆದು ಮಾತನಾಡಿದ್ದೀನಿ ಜನಗಳ ಹತ್ರ.
ಸರ್, ಅವ್ರು ಏನು ಹೇಳ್ತಾರೆ ಅಂದ್ರೆ, ಹೆಬ್ಬೆಟ್ ಚಂದ್ರಪ್ಪ ಅವ್ರು ನಾನು ಮಾಜಿ ಸಚಿವರು ಹಾಗೂ ಈಗಿನ ಶಾಸಕರ ಬಲಗೈ ಬಂಟ ನಾನು, ನನ್ನ ಎದುರಾಕಂತೀರ ನೀವು ಅಂತ ಕೇಳ್ತಾರಂತೆ.
ಇಲ್ಲ, ನಾನು ಹೇಳ್ತಾ ಇದ್ದೀನಿ ಅವ್ನು ಬಲಗೈ ಬಂಟ ಅಂತ ಅವ್ರು ಹೇಳ್ಕೊಂಡು ಓಡಾಡ್ಬೋದು. ಆದ್ರೆ ನಾನು ಹೇಳ್ತೀನಿ ಇವನೊಬ್ಬ ಸಮಾಜದಲ್ಲಿ ವಿಷ ಜಂತು ಅಂತ. ಆಮೇಲೆ ಇದೇ ಕಳ್ಳ ಬಲಗೈ ಬಂಟ್ರು ಅಂತ ಹೇಳ್ಕೊಂಡು ಜನಗಳ ಅಮಾಯಕರ ಮೇಲೆ ಓಡಾಡೋ ಈ ಬಲಗೈ ಬಂಟರನ್ನ ದೂರ ಇಡಿ ಅಂತೇಳಿ ನಾನು ಶಾಸಕರಿಗೆ ಪ್ರಮಾಣ ವಚನ ತಗೊಂಡಿದ್ದ ದಿನನೇ ಹೋಗಿ ಹೇಳಿದ್ದೇನೆ.
ಹಾಂ
ಯಾಕೆಂದ್ರೆ ಜನಪರವಾಗಿರ್ಬೇಕು, ನಾವು ಪಾರದರ್ಶಕವಾಗಿರ್ಬೇಕು, ನಾವು ಜನರಿಗೆ ನಾವು ನಮ್ಮ ಅವ್ರ ಋಣ ತೀರಿಸ್ಬೇಕಾದಂತ ಸಂದರ್ಭದಲ್ಲಿ ನಾವು ಪಾರದರ್ಶಕವಾಗಿ ಇದ್ದುಕೊಂಡು ಜನಪರವಾಗಿರುವಂತ ಕೆಲಸ ನಾವುಗಳು ಮಾಡ್ಬೇಕು ನಾಯಕರಾಗಿ ಅಂತ ಹೇಳಿ ನಾನು ಹೇಳ್ ಬಂದಿದ್ದೇನೆ. ಆದ್ರೆ ಎಲ್ಲೋ ಒಂದ್ ಕಡೆ ಅದನ್ನ ಅವರು ಸ್ವೀಕಾರ ಮಾಡಿಲ್ಲ. ಈ ಕಳ್ಳರು ಕಾಕರು, ಈ ಈ ಈ ತಲೆ ಹಿಡ್ಕರು, ಇವ್ರುಗಳೇ ಎಲ್ಲೋ ಒಂದ್ ಕಡೆಗೆ ಹೈಜಾಕ್ ಮಾಡ್ಕೊಂಡು ಈ ಕೆಲಸ ತಂದೆಯವರ ಹೆಸರಲ್ಲಿ ಅಥವಾ ನಾಯಕರ ಹೆಸರಲ್ಲಿ ಇವರೆಲ್ಲ ಅವ್ರ ಕಾರ್ಯಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಇದು ಸತ್ಯಾಂಶ, ಇದು ನಡೆಯುತ್ತಾ ಇರುವಂತ ಸತ್ಯಾಂಶ.
ಸರ್, ನಾವೀಗ ಈ ಜಮೀನಲ್ಲಿ ರೈತರ ಮುಂದೆನೇ ಇದ್ದೀವಿ.
ಹಾ
ಅವ್ರ ರೈತರಿಗೆ ಈ 3 ಎಕರೆ ಜಮೀನು ಬಿಟ್ಟರೆ ಬೇರೆ ಯಾವುದೂ ಇಲ್ಲ.
ಹಾ
ನಮ್ಮ ಕೋರ್ಟಲ್ಲಿ ಹಿಂಗೆ ಆದೇಶ ಆಗಿದೆ, ನಾವು ಕೋರ್ಟಿಗೆ ನಾವು ಅಂದರೆ ನ್ಯಾಯಕ್ಕೆ ನಾವು ಬೆಲೆ ಕೊಡಲೇಬೇಕು.
ಅಯ್ಯೋ
ಆದರೆ ನಾವು ಎಲ್ಲಿ ಹೋಗ್ಬೇಕೀಗ? ನಮ್ಗೆ ಈ ಥರ ಮೋಸ ಮಾಡ್ತಾನೆ ನಮಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಿದ್ದಾರೆ ಅವರು.
ಇಲ್ಲ, ಇದು ಇದರಲ್ಲಿ ನೋಡಿ ಬಹಳಷ್ಟು
ನಾವೀಗ ದುಡ್ಡು ಕೊಡೋಕ್ಕೆ ನಾವು ರೆಡಿ ಇದ್ದೀವಿ, ನಾವೆಲ್ಲ ಸಾಲ ಮಾಡ್ಕೊಂಡು ತಗೊಂಬಂದಿದ್ವಿ, ದುಡ್ಡು ಕೊಡೋಕೆ ನಾವು ರೆಡಿ ಇದ್ದೀವಿ. ಆ ದುಡ್ಡು ಕೊಡೋಕ್ಕೆ ದುಡ್ಡು ಸಹ ಕೊಡ್ತೀವಿ, ಅದಕ್ಕೆ ಏನು ಬಡ್ಡಿ ಇದೆ ಆ ಬಡ್ಡಿನೂ ಸಮೇತ ಕೊಡ್ತೀವಿ. ಆದರೆ ಅವ್ನು ಇಸ್ಕೊಳಕ್ಕೆ ರೆಡಿ ಇಲ್ಲ. ಅವ್ನು ಆಲ್ರೆಡಿ ಅವ್ರು ಯಾರೋ ಭಾಗ್ಯಮ್ಮನ ಹೆಸ್ರಿಗೆ ಮಾಡಿದ್ದಾರೆ. ಆ ಭಾಗ್ಯಮ್ಮ ಬಂದು ಜಮೀನು ಕೇಳ್ತಿಲ್ಲ ಅಂತ, ಆ ಅಮ್ಮ ಸುಮ್ಮನೆ ಇದೆಯಂತೆ. ಇವ್ನು ಬಂದು ಡೈಲಿ ಟಾರ್ಚರ್ ಅಂತೆ.
ಇಲ್ಲ, ಅದು ಬೇನಾಮಿ. ಅದು ನಾನು ಹೇಳ್ತೀನಿ, ಅದು ಬೇನಾಮಿ.
ಹಾಂ
ಅವನ ಒಂದು ಯಾವ್ದೋ ಇಲ್ಲಿಸಿಟ್ ರಿಲೇಶನ್ಶಿಪ್ ಅದು. ನಾನು ಹೇಳ್ತೀನಿ, ನನಗೇನು ಇದು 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 ಮುಲಾಜಿಲ್ಲ ಇದೆಲ್ಲ ಮಾತನಾಡೋದಕ್ಕೆ.
ಹಾಂ
ಯಾಕಂದ್ರೆ ಒಬ್ಬ ಬಡವರಿಗೆ ನ್ಯಾಯ ಸಿಗ್ಬೇಕು ಅಂದ್ರೆ ನಾವು ಓಪನ್ ಆಗಿ ಎಲ್ಲರನ್ನು ಮಾತಾಡ್ಬೇಕಾಗ್ತದೆ. ಬೇನಾಮಿ ಹೆಸರಲ್ಲಿ ಮಾಡಿರುವಂತದ್ದು, ಅವರ ಡಿಮ್ಯಾಂಡ್ ಇಲ್ಲ. ಇದೆಲ್ಲದರ ಹಿಂದೆ ಈ ವ್ಯಕ್ತಿಯ ಕೈವಾಡ ಇದೆ. ಆದ್ರೆ ಇವನು ಆಸ್ತಿ ಲಪ್ಟಾಯಿಸುವಂತ ಒಂದು ಷಡ್ಯಂತ್ರ ಮಾಡಿದ್ದಾರೆ. ಇದು ಎಲ್ರಿಗೂ ಗೊತ್ತಿರುವಂತದ್ದು. ಈಗ ನೋಡಿ, ನನಗೆ ಪ್ರಶ್ನೆ ಕೇಳಕ್ಕಿಂತ ನೀವು ಚಂದ್ರಣ್ಣನಿಗೆ ಹಿಡಿದು ಅವರು ಹಣವನ್ನ ಕೊಡ್ತಿರುವಂತ ಸಂದರ್ಭದಲ್ಲಿ ನೀನ್ ಯಾಕೆ ಆಸ್ತಿಯನ್ನ ವಾಪಸ್ ಕೊಡ್ತಾ ಇಲ್ಲ ಅಂತ ಕೇಳುವಂತ ಪ್ರಶ್ನೆನ ಅವ್ರ ಮಖಕ್ಕೆ ನೀವು ತಾವುಗಳು ಕೇಳಬೇಕು ಅಂತ ನಾನು ಹೇಳ್ತೀನಿ.
ಖಂಡಿತ ಖಂಡಿತ ಮಾಡಿದ್ವಿ ಸರ್, ಅದು ಕೇಳೇ ಕೇಳ್ತೀವಿ.
ಹಾ
ಅಂದರೆ ನಾವು ಯಾಕೆ ನಿಮಗೆ ಕರೆ ಮಾಡಿದ್ವಿ ಅಂದರೆ, ನಿಮ್ಮ ತಂದೆಯವರ ಹೆಸರನ್ನ ಈಗ ರಾಜ್ಯದಲ್ಲಿ ಈಗ ಮೊನ್ನೆ ತಾನೇ ಸೆಷನ್ನಲ್ಲಿ ಒಳ್ಳೆ ಶಾಸಕರು ಅಂತ, ಉತ್ತಮ ಶಾಸಕರು ಅಂತ ಹೇಳಿ ಪ್ರಶಸ್ತಿ ಕೊಟ್ಟಿದ್ದಾರೆ.
ಹಾ ಅತ್ಯುತ್ತಮ ಶಾಸಕರು.
ಇಲ್ಲಿ ನೋಡಿದ್ರೆ ಈ ಥರ ನಡೀತಾ ಇದೆ.
ಹೌದು.
ಅವ್ರ ಹೆಸರನ್ನ ಯಾರೋ ಬೇಡ ಬೇಡಾಗಿ ಯೂಸ್ ಮಾಡ್ತಾ ಇದ್ದಾರೆ.
ಇಲ್ಲ, ಇದು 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 ಇವರೊಬ್ಬರೇ ಅಲ್ಲ, ಈ ತರ ಹತ್ತು ಹಲವಾರು. ನಾನು ಮೊನ್ನೆ ಕೂಡ ಒಂದು ಇಂಟರ್ವ್ಯೂ ಅಲ್ಲಿ ಯಾರೋ ಒಬ್ರು ಇಂಟರ್ವ್ಯೂ ಅಲ್ಲಿ ನಾನು ಹೇಳಿದ್ದೇನೆ, ಇಲ್ಲಿ ಇವರೆಲ್ಲ ಕಳ್ಳರು ಕಾಕರು ಹೈಜಾಕ್ ಮಾಡಿದ್ದಾರೆ.
ಹ್ಞೂ
ಇದು ಆಡಳಿತ ಚುಕ್ಕಾಣಿ ಆ ಶಾಸಕರ ಸುತ್ತಮುತ್ತ ಇರುವಂತ ಈ ಈ ಈ ಪಟ್ಟಭದ್ರ ಹಿತಾಸಕ್ತಿಗಳ ಜೊತೆಯಲ್ಲಿ ಇದೆ.
ಹಾಂ
ಇವರನ್ನ ಮಟ್ಟ ಹಾಕುವಂತ ಕೆಲಸ ಮಾಡ್ಬೇಕು. ಸಂಜಯ್ ಜಯಚಂದ್ರ, ನಾನು ಜನಗಳಿಗೆ ಎಷ್ಟೋ ಆಶ್ವಾಸಗಳನ್ನ ಕೊಟ್ಟಿದ್ದೇನೆ. ಈ ಒಂದು ಏನಿದೆ, ಇದು 7 ಸುತ್ತಿನ ಕೋಟೆ ಅವ್ರ ಸುತ್ತ ಏನಿದೆ ಅದು ಅವಕಾಶ ಬಿಡ್ತಾ ಇಲ್ಲ ಒಳ್ಳೆ ಆಡಳಿತ ಕೊಡೋದಕ್ಕೆ ಅಂತೇಳಿ ನಾನು ಮೊನ್ನೆ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದೇನೆ. ಈಗಲಾದ್ರೂ ಮಾನ್ಯ ಶಾಸಕರು ಇದನ್ನ ತಿದ್ಕೊಂಡು ಇವ್ರು ಈಗ ನೋಡಿ, ನೀವು ಈಗ ಇವನು ಯಾರು ಚಂದ್ರಪ್ಪನ ಬಗ್ಗೆ ನೀವು ಹೇಳ್ತೀರಿ, ಇವನ ಕನೆಕ್ಷನ್ ಎಲ್ಲಿದೆ ಅಂತಂದ್ರೆ ಅವನ ನಮ್ಮ ಶಾಸಕರ PA ಒಬ್ಬ ಇದ್ದಾನೆ ರವಿ ಅಂತ ಹೇಳಿ, ಅವ್ರ ಜೊತೆ ಅವಿನಾಭಾವ ಸಂಬಂಧ ಇದೆ.
ಹಾಂ ಹಾಂ ಸರ್. ಹಾಂ ಹಾಂ
ಇವರಿಬ್ರು ಅವನೊಬ್ಬ ಮಹಾಭ್ರಷ್ಟ. ನಾನು ಹೇಳ್ತಾ ಇದ್ದೀನಿ ಇವತ್ತಿನ ದಿನ, ನನ್ಗೇನು ಯಾವುದೇ ರೀತಿಯಾದಂತ ಇದಿಲ್ಲ ಹೇಳೋದಕ್ಕೆ.
ಹಾಂ ಸರ್.
ಅವನೊಬ್ಬ ಮಹಾಭ್ರಷ್ಟ, ನನಗೂ ಗೊತ್ತು, ನಿಮಗೂ ಗೊತ್ತು, ಇಡೀ ತಾಲೂಕಿಗೂ ಗೊತ್ತು.
ಹಾಂ
ಇವತ್ತಿನ ದಿನ ಆ ಎರಡು ಸತಿ ನಮ್ಮ ತಂದೆಯವರು ಚುನಾವಣೆ ಸೋಲ್ಬೇಕಂದ್ರೆ ಈ ಮಹಾಭ್ರಷ್ಟ, ಈ PA ಏನಿದಾನೆ ಇವನು ರವಿ, ಇವನನ್ನ ಇಟ್ಕೊಂಡಿರೋದಕ್ಕೆ ಅವ್ರು ಮಾಡಿರುವಂತ ಭ್ರಷ್ಟಾಚಾರದಿಂದ ಅರ್ಧ ನಮ್ಮ ತಂದೆಗೆ ಕೆಟ್ಟ ಹೆಸರು ಬಂದು ಎರಡು ಸತಿ ಸೋಲುವಂತ ಕೆಲಸ ಆಗಿತ್ತು ಹಿಂದೆ.
ಹಾಂ
ಆಮೇಲೆ ನಾನು ಯಾವತ್ತು ನಮ್ಮ ತಂದೆಯವ್ರ ಪರವಾಗಿ ನಾನು ಇಲ್ಲಿ ಚುನಾವಣೆ ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ, ಸಂಘಟನೆ ಮಾಡುವಂತ ಸಂದರ್ಭದಲ್ಲಿ ನನಗೆ ಜನ ಹೇಳ್ದಂಥದ್ದು, ಮುಖಂಡರುಗಳು ಹೇಳ್ದಂಥದ್ದು, ಸಾಮಾನ್ಯ ಜನರು ಹೇಳ್ದಂಥದ್ದು, ಇಂಥ ಕಳ್ಳರನ್ನ ಮೊದಲು ದೂರ ಇಡಿ. ದೂರ ಇಡೋದಲ್ಲ, ನಾನು ದೇವ್ರ ಮುಂದೆ ನಿಂತು ಪ್ರಮಾಣ ಮಾಡಿ ಬಂದಿದ್ದೇನೆ CB ದೇವಸ್ಥಾನದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ಕಳ್ಳನ್ನ ಯಾವ ಪ್ರಮಾಣ ವಚನ ತಗೊಂಡು ನೆಕ್ಸ್ಟ್ ಡೇ ಇವನನ್ನ ಖಾಲಿ ಮಾಡ್ತೀನಿ ಅಂತ ಹೇಳಿ ನಾನು ಪ್ರಮಾಣ ಮಾಡಿ ಬಂದಿದ್ದೀನಿ. ನಾನು ಪ್ರಮಾಣ ವಚನ ತಗೊಂಡಾದ್ಮೇಲೆ ನಮ್ಮ ತಂದೆಯವ್ರ ಹತ್ರ ಬಂದು ಕೇಳಿ ಇವ್ರನ್ನೆಲ್ಲರೂ ನೀವು ಖಾಲಿ ಮಾಡ್ಬೇಕು ಅಂತ ಸಂದರ್ಭ ನನ್ನ ಏನು ಇದು ಸಲಹೆ ಸೂಚನೆಗಳು ಸ್ವೀಕಾರ ಮಾಡ್ಲಿಲ್ಲ. ಅವತ್ತಿನ ದಿನ ನಾನು ದೂರ ಉಳಿಬೇಕಾದಂತ ಪರಿಸ್ಥಿತಿ ಬಂತು. ನಾನು ಜನಪರವಾಗಿರೋದ್ರಿಂದ ನಾನು ನಿಮ್ಮ ಮನೆಗೆ ನಾನು ಬರೋದಿಲ್ಲ, ಈ ಕಳ್ಳರೆಲ್ಲ ಇರೋವರೆಗೂ ನಾನು ನಿಮ್ಮ ಮನೆಗೆ ಬರೋದಿಲ್ಲ ಅಂತ ನಾನು ಹೇಳ್ ಬಂದಿದ್ದೀನಿ ಸರ್. ಇದು ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ಜನಪರವಾಗಿದ್ದೀನಿ.
ಸರ್, ಒಟ್ಟಾರೆ ಈಗ ಈ ಜಮೀನೀಗ ಇದರ ಕೆಂಗಣ್ಣ ಅನ್ನೋರಿಗೆ ಯಾವ ರೀತಿ ನ್ಯಾಯ ಸಿಗ್ಬೋದು ಸರ್? ಈಗ ನಿಮ್ಮ ತಂದೆಯವ್ರಿಗೆ ಏನಾದ್ರು ನೀವೇನಾದ್ರು ತಾಕೀತು ಮಾಡ್ತೀರಾ ಅಥವಾ ಬೇರೆ ಈಗ ಅವ್ರು ಏನು ಹೇಳ್ತಿದ್ದಾರೆ, ಶಾಸಕರ ಮನೆ ಮುಂದೆ ಹೋಗಿ ನಾವು ವಿಷ ಕುಡಿಯೋಕೆ ನಾವು ರೆಡಿ ಇದ್ದೀವಿ ಅಂತ?
ಆಗಬಾರ್ದು ನೋಡಿ. ಸಮಾಜದಲ್ಲಿ ನಾವು ಜನರು ಇದೇ ಮುಖಂಡರುಗಳು, ಇವರು ನಮ್ಮ ಮುಖಂಡ್ರೆ, ಯಾರು ದೂರದವರೆಲ್ಲ ಹೇಳ್ತೀನಿ ಸರ್, ಇವರೆಲ್ಲ ನಮ್ಮ ಮುಖಂಡ್ರೆ, ನಮ್ಮ ಜನನೇ, ನಮ್ಮ ಬಡ ಜನರೇ.
ಹ್ಞೂ ಸರ್.
ನಾವೆಲ್ಲೋ ಒಂದು ಕಡೆ ನ್ಯಾಯ ಮಾಡಬೇಕು, ಮಾನ್ಯ ಶಾಸಕರು ಇದ್ರ ಬಗ್ಗೆ ಮುತುವರ್ಜಿ ತಗೊಂಡು ನಿಂತ್ಕೊಂಡು ಮಾಡಿಸ್ಬೇಕು ಅನ್ನೋದು ನನ್ನ ವಾದ. ಈ ನ್ಯಾಯ ಮಾಡೋ ಸಂದರ್ಭದಲ್ಲಿ ನನ್ನಂತ ಯುವಕರು, ನಿಮ್ಮಂತ ಯುವಕರುಗಳು ನಿಂತು ಮಾಡೋಣ್ರಿ. ಯಾಕೆಂದ್ರೆ ಈ ಒಬ್ಬ ವಿಷ ಕುಡಿತೀನಿ ಅಂತ ಆ ಮನುಷ್ಯ, ಆ ದೇವ್ರಂತ ಮನುಷ್ಯ ಹೇಳ್ತಾರಂತ ಸಂದರ್ಭದಲ್ಲಿ ನಾವು ಸಮಾಜ ನಾವು ಕೇಳಲಿಲ್ಲ ಅಂದ್ರೆ ನಾವು ಜನಪ್ರತಿನಿಧಿಗಳಾಗಿ ನಮ್ಗೇನು ಜವಾಬ್ದಾರಿ ಬಂತು, ಏನಕ್ಕೆ ನಮ್ಮನ್ನ ಅಧಿಕಾರದಲ್ಲಿ ಕೂರ್ಸಿದಾರೆ ಅನ್ನೋ ಪ್ರಶ್ನೆ ಬರ್ತದಲ್ವಾ?
ಅದು ಅಲ್ದಲ್ಲೇ ಸರ್, ಈಗ ಅಲ್ಲದೆ ಆದ್ರೆ ಇವರು ಈಗ ಸದ್ಯಕ್ಕೀಗ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೂಡ ಹೌದು, ಇಂಥವ್ರಿಗೆ ಅನ್ಯಾಯ ಆದರೆ.
ಹೌದು, ಅವರು ನಮ್ಮ ಮುಖಂಡರು, ನಾನು ಹೆಮ್ಮೆಯಿಂದ ಹೇಳ್ತೇನೆ, ಒಳ್ಳೆ ಒಳ್ಳೆ ಮನುಷ್ಯ.
ಹಾಂ
ಅವ್ರಿಗೆ ನ್ಯಾಯ ಕೇಳಿದಂತ ನ್ಯಾಯಾಲಯದಲ್ಲಿ ಸಿಗದೆ ಇರ್ಬೋದು, ಅವ್ರು ನ್ಯಾಯಾಲಯದಲ್ಲಿ ಹೋರಾಟ ಮಾಡೋಕೆ ಅವ್ರ ಶಕ್ತಿ ಇಲ್ಲದೆ ಇರ್ಬೋದು. ಆದ್ರಿಂದ ನಾವು ಸಮಾಜದಲ್ಲಿ ನಾವು ಕೂತ್ಕೊಂಡು ಪಂಚಾಯತಿ ಅಂತ ಇರೋದು ಏನಕ್ಕೆ, ಮಾಡುವಂತ ಕೆಲಸ ನಾವು ಮಾಡ್ಬೇಕಾಗ್ತದೆ.
ಹೌದೌದು. ಈಗ ಸರ್, ಈಗ ಹೇಳ್ತಿರೋದು ಕೆಂಗಣ್ಣವ್ರು ಹೇಳ್ತಾರೆ, ನಾವು ಜಯಚಂದ್ರ ಮೇಲೆ ತುಂಬ ಭರವಸೆ ಇಟ್ಕೊಂಡಿದ್ದೀವಿ, ಅವ್ರು ಮಾಡಿಸ್ದೆ ಕೊಡದೆ ಹೋದರೆ ನಾವು ಅವ್ರ ಮನೆ ಮುಂದೆ, ಶಾಸಕರ ಮನೆ ಮುಂದೆ ನಾವು ವಿಷ ಕುಡಿಯೋಕೆ ನಾವು ರೆಡಿ ಇದೀವಿ ಅಂತ ಹೇಳ್ತೀವಿ ಸರ್.
ನಾನು ಹೇಳ್ತೀನಿ, ಇವ್ರು ಏನು ಅಪರಾಧ ಮಾಡಿಲ್ಲ, ಇವ್ರು ಯಾವುದೇ ಕಾರಣಕ್ಕೂ ವಿಷ ಕುಡಿಯುವಂತ ಸನ್ನಿವೇಶ ಇಲ್ಲ. ಇದು ನ್ಯಾಯ ಕೊಡಿಸೋ, ನ್ಯಾಯ ಕೇಳುವಂತ ಇದು ಅವ್ರ ಇದು ಏನ್ ಹೇಳಿ ಅಧಿಕಾರ ಅವ್ರಿಗಿದೆ. ನ್ಯಾಯ ಮಾಡ್ಬೇಕಾದಂತ ಕರ್ತವ್ಯ ನಾವೆಲ್ಲರೂ ಮಾಡ್ಬೇಕಾಗಿದೆ. ಶಾಸಕರೊಬ್ಬರೇ ಅಲ್ಲ, ನಾವೆಲ್ಲರೂ ಸೇರಿ ಮಾಡಿ ನಾವೆಲ್ಲರೂ ಹೋಗಿ ನ್ಯಾಯ ಕೇಳೋಣ. ಅದಾಗ್ಲಿ ಬಿಡಿ, ಅಂದ್ರೆ ನ್ಯಾಯ ಅವ್ರು ಕೊಡ್ತಾರೆ ಅಂತಲ್ಲ, ಇವ್ರು ಅವರಿಬ್ಬರ ಮಧ್ಯದಲ್ಲಿ ಒಪ್ಪಂದ ಆಗಿದೆ. ಅಟ್ಲೀಸ್ಟ್ ಆ ವ್ಯಕ್ತಿನ ಕರೆಸಿ ಇಂಥ ಥರ್ಡ್ ಕ್ಲಾಸ್ ಕೆಲಸ ಮಾಡಬೇಡ ನೀನು, ಮಾಡ್ರೆ ಅನ್ಯಾಯ ಮಾಡಿದ್ರೆ ಒಂದು ಬಡಪಾಯಿ ಜೀವ ಹೋಗ್ತದೆ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಮುಖಂಡರು ಅಂತ ರೈಟ್ ಹ್ಯಾಂಡ್ ಅನ್ಕೊಂಡು ಓಡಾಡ್ತಾರಲ್ಲ ಅವರೆಲ್ಲ, ಬಲ್ಗೈ ಬಂಟ ಅಂತ ಕೇಳಲಿ.
ಹಾಂ,
ಈಗ ಬಲ್ಗೈ ಬಂಟ ಆಗಿದ್ರೆ ಕೈಯನ್ನು ಬಲಪಡಿಸ್ಲಿ, ಬರ್ಕೊಡ್ಲಿ ವಾಪಸ್ಸು. ಇದು ನನ್ನ ವಾದ.
ಸರಿ ಸರ್, ಹೆಚ್ಚಿನ ಮಾಹಿತಿ ಮತ್ತೆ ಕಾಲ್ ಮಾಡ್ತೀನಿ ಸರ್, ನೋಡೋಣ.
ದಯಮಾಡಿ ಮಾಡಿ ಯಾವುದೇ ಕಾರಣಕ್ಕೂ ಅವ್ರಿಗೆ ನೀವು ಹೇಳ್ಬೇಕು, ಈ ತರ ಆತ್ಮಾಹುತಿ ಮಾಡ್ಕೊಳ್ಳುವಂಥದ್ದು ಅಥವಾ ಈ ರೀತಿಯಾದ ಬೆದರಿಕೆ ಹಾಕುವಂಥದ್ದು ಅವಶ್ಯಕತೆ ಇಲ್ಲ. ಸಂಜಯ್ ಜಯಚಂದ್ರ ಅವ್ರ ಜೊತೆಲಿದ್ದಾನೆ, ಮಾನ್ಯ ಶಾಸಕರು ಕೂಡ ಅವ್ರ ಜೊತೆಲಿ ಇರ್ತಾರೆ. ಅವ್ರಿಗೆ ನ್ಯಾಯ ಸಿಕ್ಕೇ ಸಿಗ್ತತೆ. ಅವ್ರಿಗೆ ಎಲ್ಲೋ ಯಾಮಾರಿ ಬರ್ಕೊಟ್ಟಿರೋದನ್ನ ಈಗ ನ್ಯಾಯಾಲಯದಲ್ಲಿ ಸಿಗದೆ ಇದ್ರು ಕೂಡ ನಾವೆಲ್ಲ ಸಮಾಜ ಅಂತ ಇರುವ ಸಂದರ್ಭದಲ್ಲಿ ಈ ಬಡವರನ್ನ ರಕ್ಷಿಸಬೇಕಾದ ನಮ್ಮೆಲ್ಲರ ಕರ್ತವ್ಯ.
Okay sir, thank you.